27ನೇ ತಾರೀಕು ಡಿಸೆಂಬರ್ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಕಾರ್ಯಕಾರಿಣಿ ಸಭೆ CWC meeting ನಡೀತಾ ಇದೆ. ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಮನ್ರೇಗಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಹೆಸರನ್ನು ಬದಲಾವಣೆ ಮಾಡಿ, ಅದರಲ್ಲಿರ್ತಕ್ಕಂಥ ನೀತಿ ನಿಯಮಗಳನ್ನೆಲ್ಲ ಬದಲಾವಣೆ ಮಾಡಿ ಬಡವರ ಮೇಲೆ ಬರೆಯನ್ನು ಹಾಕಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯ ವಿಚಾರದಲ್ಲಿ ಚರ್ಚೆ ಮಾಡಲು ಈ ಒಂದು ಸಭೆಯನ್ನು ಕರೆದಿದ್ದಾರೆ. ಅದರ ಜೊತೆಗೆ ಸುಳ್ಳು ಆಪಾದನೆಯ ಮೂಲಕ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ಸೋನಿಯಾ ಗಾಂಧಿಯವರು ಮತ್ತು rahul gandhi, mallikarjun kharge ಅವರ ಮೇಲೆ ಏನು ಸುಳ್ಳು ಆರೋಪ ಮಾಡಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಮುಖಭಂಗ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಯಾವ್ಯಾವ ರೀತಿಯಲ್ಲಿ ಷಡ್ಯಂತ್ರ ಮಾಡ್ತಾರೆ ಅನ್ನೋ ವಿಚಾರದಲ್ಲಿ ಕೂಡ ಚರ್ಚೆ ಆಗುತ್ತೆ. ಈ ಚರ್ಚೆಯಲ್ಲಿ ಭಾಗವಹಿಸಲು ನಾವೆಲ್ಲರೂ ಸಹ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರು. ಅದರಲ್ಲಿ ಕರ್ನಾಟಕ ರಾಜ್ಯದಿಂದ ವೀರಪ್ಪ ಮೊಯ್ಲಿಯವರು, ನಾಜೀರ್ ಹುಸೇನ್ರವರು ಹಾಗೂ ನಾನು ಮತ್ತು ಇನ್ನೊಬ್ಬರು ಇದ್ದಾರೆ. ಒಟ್ಟು 4 ಜನ ಇದ್ದೀವಿ ನಾವು. ಈ ಸಭೆಯಲ್ಲಿ ಪಾಲ್ಗೊಂಡು ಮುಂದಿನ ವಿಚಾರಗಳನ್ನು ತಮ್ಮ ಮುಂದೆ ಬರ್ತೀನಿ.
ರಾಜ್ಯದ ವಿಚಾರಗಳು ಚರ್ಚೆ ಆಗುತ್ತೆ ಸರ್.
ರಾಜ್ಯ ರಾಜಕಾರಣದ ಬಗ್ಗೆ ಏನಾದ್ರು ಚರ್ಚೆ ಆಗ್ಬೋದಾ ಸರ್?
ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸೇರೋದು ದೇಶದ ವಿಚಾರಗಳನ್ನು ತಿಳಿಸ್ಲಿಕ್ಕೆ ವಿನ ರಾಜ್ಯದ ವಿಚಾರಗಳನ್ನು ಉಸ್ತುವಾರಿ ವಹಿಸಿರ್ತಕ್ಕಂಥ ಜನರಲ್ ಸೆಕ್ರೆಟರಿಗಳು ಮಾತ್ರ ವಿಚಾರಿಸ್ತಾರೆ.
ಉಸ್ತುವಾರಿ ಅವರು ಇಲ್ವೇ ಇಲ್ಲ, ಬಂದೇ ಇಲ್ಲ ಸರ್. ಇಷ್ಟೊಂದು ಗೊಂದಲಗಳಾದರೂ ಸಹ.
ಅವ್ರು ಬಂದಾಗ ಕೇಳಿ, ಅವ್ರ ಪರ ನಾನು ಮಾತಾಡಲಿಕ್ಕೆ ಆಗೋದಿಲ್ಲ.
ಸರ್, ಯಾಕಂದ್ರೆ DK Shivakumar ಅವರು ಸರ್ CWC ಮೆಂಬರ್ಗಳು ಕೂಡ ಕೆಲವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತಿದ್ದಾರೆ. ಅವರ ಒಂದು ಅಭಿಪ್ರಾಯಗಳು ಕೂಡ ಮುಖ್ಯ ಆಗುತ್ತಾ ಅಂತ.
BK DK Shivakumar ಅವರಾಗಲಿ ಯಾವುದೇ ಕಾಂಗ್ರೆಸ್ ಪಕ್ಷದ ನಾಯಕರು ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಅವರೇನು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರು, BJPಯ ಸದಸ್ಯರಲ್ಲ. ಆದ್ದರಿಂದ ಎಲ್ಲರಿಗೂ ಸಹ ಹಕ್ಕಿದೆ ವರ್ಕಿಂಗ್ ಕಮಿಟಿ ಸದಸ್ಯರನ್ನ ಭೇಟಿ ಮಾಡಿ ಅವರ ಅನಿಸಿಕೆಗಳನ್ನ ಹೇಳಲಿಕ್ಕೆ. 27ನೇ ತಾರೀಕು ಡಿಸೆಂಬರ್ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಕಾರ್ಯಕಾರಿಣಿ ಸಭೆ CWC meeting ನಡೀತಾ ಇದೆ. ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಮನ್ರೇಗಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಹೆಸರನ್ನು ಬದಲಾವಣೆ ಮಾಡಿ, ಅದರಲ್ಲಿರ್ತಕ್ಕಂಥ ನೀತಿ ನಿಯಮಗಳನ್ನೆಲ್ಲ ಬದಲಾವಣೆ ಮಾಡಿ ಬಡವರ ಮೇಲೆ ಬರೆಯನ್ನು ಹಾಕಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯ ವಿಚಾರದಲ್ಲಿ ಚರ್ಚೆ ಮಾಡಲು ಈ ಒಂದು ಸಭೆಯನ್ನು ಕರೆದಿದ್ದಾರೆ. ಅದರ ಜೊತೆಗೆ ಸುಳ್ಳು ಆಪಾದನೆಯ ಮೂಲಕ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ಸೋನಿಯಾ ಗಾಂಧಿಯವರು ಮತ್ತು rahul gandhi, mallikarjun kharge ಅವರ ಮೇಲೆ ಏನು ಸುಳ್ಳು ಆರೋಪ ಮಾಡಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಮುಖಭಂಗ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಯಾವ್ಯಾವ ರೀತಿಯಲ್ಲಿ ಷಡ್ಯಂತ್ರ ಮಾಡ್ತಾರೆ ಅನ್ನೋ ವಿಚಾರದಲ್ಲಿ ಕೂಡ ಚರ್ಚೆ ಆಗುತ್ತೆ. ಈ ಚರ್ಚೆಯಲ್ಲಿ ಭಾಗವಹಿಸಲು ನಾವೆಲ್ಲರೂ ಸಹ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರು. ಅದರಲ್ಲಿ ಕರ್ನಾಟಕ ರಾಜ್ಯದಿಂದ ವೀರಪ್ಪ ಮೊಯ್ಲಿಯವರು, ನಾಜೀರ್ ಹುಸೇನ್ರವರು ಹಾಗೂ ನಾನು ಮತ್ತು ಇನ್ನೊಬ್ಬರು ಇದ್ದಾರೆ, ಒಟ್ಟು 4 ಜನ ಇದ್ದೀವಿ ನಾವು. ಈ ಸಭೆಯಲ್ಲಿ ಪಾಲ್ಗೊಂಡು ಮುಂದಿನ ವಿಚಾರಗಳನ್ನು ತಮ್ಮ ಮುಂದೆ ಬರ್ತೀನಿ.
ರಾಜ್ಯ ರಾಜಕಾರಣದ ಬಗ್ಗೆ ಏನಾದ್ರು ಚರ್ಚೆ ಆಗ್ಬೋದಾ ಸರ್?
ರಾಜ್ಯದ ವಿಚಾರನೂ ಚರ್ಚೆ ಆಗುತ್ತೆ ಸರ್.
ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸೇರೋದು ದೇಶದ ವಿಚಾರಗಳನ್ನು ತಿಳಿಸ್ಲಿಕ್ಕೆ ವಿನ ರಾಜ್ಯದ ವಿಚಾರಗಳನ್ನು ಉಸ್ತುವಾರಿ ವಹಿಸಿರ್ತಕ್ಕಂಥ ಜನರಲ್ ಸೆಕ್ರೆಟರಿಗಳು ಮಾತ್ರ ವಿಚಾರಿಸ್ತಾರೆ.
ಉಸ್ತುವಾರಿ ಅವರು ಇಲ್ವೇ ಇಲ್ಲ, ಬಂದೇ ಇಲ್ಲ ಸರ್. ಇಷ್ಟೊಂದು ಗೊಂದಲಗಳಾದರೂ ಸಹ
ಅವ್ರು ಬಂದಾಗ ಕೇಳಿ, ಅವ್ರ ಪರ ನಾನು ಮಾತಾಡಲಿಕ್ಕೆ ಆಗೋದಿಲ್ಲ.
ಸರ್, ಯಾಕಂದ್ರೆ DK Shivakumar ಅವರು ಸರ್ CWC ಮೆಂಬರ್ಗಳು ಕೂಡ ಕೆಲವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತಿದ್ದಾರೆ. ಅವರ ಒಂದು ಅಭಿಪ್ರಾಯಗಳು ಕೂಡ ಮುಖ್ಯ ಆಗುತ್ತಾ ಅಂತ.
BK DK Shivakumar ಆಗಲಿ ಯಾವುದೇ ಕಾಂಗ್ರೆಸ್ ಪಕ್ಷದ ನಾಯಕರು ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಅವರೇನು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರು BJPಯ ಸದಸ್ಯರಲ್ಲ. ಆದ್ದರಿಂದ ಎಲ್ಲರಿಗೂ ಸಹ ಹಕ್ಕಿದೆ ವರ್ಕಿಂಗ್ ಕಮಿಟಿ ಸದಸ್ಯರನ್ನ ಭೇಟಿ ಮಾಡಿ ಅವರ ಅನಿಸಿಕೆಗಳನ್ನ ಹೇಳಲಿಕ್ಕೆ. 27ನೇ ತಾರೀಕು ಡಿಸೆಂಬರ್ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಕಾರ್ಯಕಾರಿಣಿ ಸಭೆ CWC meeting ನಡೀತಾ ಇದೆ. ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಮನ್ರೇಗಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಹೆಸರನ್ನು ಬದಲಾವಣೆ ಮಾಡಿ ಅದರಲ್ಲಿರ್ತಕ್ಕಂಥ ನೀತಿ ನಿಯಮಗಳನ್ನೆಲ್ಲ ಬದಲಾವಣೆ ಮಾಡಿ ಬಡವರ ಮೇಲೆ ಬರೆಯನ್ನು ಹಾಕಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯ ವಿಚಾರದಲ್ಲಿ ಚರ್ಚೆ ಮಾಡಲು ಈ ಒಂದು ಸಭೆಯನ್ನು ಕರೆದಿದ್ದಾರೆ. ಅದರ ಜೊತೆಗೆ ಸುಳ್ಳು ಆಪಾದನೆಯ ಮೂಲಕ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ sonia gandhi ಮತ್ತು rahul gandhi, mallikarjun kharge ಅವರ ಮೇಲೆ ಏನು ಸುಳ್ಳು ಆರೋಪ ಮಾಡಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಮುಖಭಂಗ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಯಾವ್ಯಾವ ರೀತಿಯಲ್ಲಿ ಷಡ್ಯಂತ್ರ ಮಾಡ್ತಾರೆ ಅನ್ನೋ ವಿಚಾರದಲ್ಲಿ ಕೂಡ ಚರ್ಚೆ ಆಗುತ್ತೆ. ಈ ಚರ್ಚೆಯಲ್ಲಿ ಭಾಗವಹಿಸಲು ನಾವೆಲ್ಲರೂ ಸಹ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರು. ಅದರಲ್ಲಿ ಕರ್ನಾಟಕ ರಾಜ್ಯದಿಂದ ವೀರಪ್ಪ ಮೊಯ್ಲಿಯವರು, ನಾಜೀರ್ ಹುಸೇನ್ರವರು ಹಾಗೂ ನಾನು ಮತ್ತು ಇನ್ನೊಬ್ಬರು ಇದ್ದಾರೆ, ಒಟ್ಟು 4 ಜನ ಇದ್ದೀವಿ ನಾವು. ಈ ಸಭೆಯಲ್ಲಿ ಪಾಲ್ಗೊಂಡು ಮುಂದಿನ ವಿಚಾರಗಳನ್ನು ತಮ್ಮ ಮುಂದೆ ಬರ್ತೀನಿ.
ರಾಜ್ಯ ರಾಜಕಾರಣದ ಬಗ್ಗೆ ಏನಾದ್ರು ಚರ್ಚೆ ಆಗ್ಬೋದಾ ಸರ್?
ರಾಜ್ಯದ ವಿಚಾರನೂ ಚರ್ಚೆ ಆಗುತ್ತೆ ಸರ್.
ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸೇರೋದು ದೇಶದ ವಿಚಾರಗಳನ್ನು ತಿಳಿಸ್ಲಿಕ್ಕೆ ವಿನ ರಾಜ್ಯದ ವಿಚಾರಗಳನ್ನು ಉಸ್ತುವಾರಿ ವಹಿಸಿರ್ತಕ್ಕಂಥ ಜನರಲ್ ಸೆಕ್ರೆಟರಿಗಳು ಮಾತ್ರ ವಿಚಾರಿಸ್ತಾರೆ.
ಉಸ್ತುವಾರಿ ಅವರು ಇಲ್ವೇ ಇಲ್ಲ, ಬಂದೇ ಇಲ್ಲ ಸರ್. ಇಷ್ಟೊಂದು ಗೊಂದಲಗಳಾದರೂ ಸಹ.
ಅವ್ರು ಬಂದಾಗ ಕೇಳಿ, ಅವ್ರ ಪರ ನಾನು ಮಾತಾಡಲಿಕ್ಕೆ ಆಗೋದಿಲ್ಲ.
ಸರ್, ಯಾಕಂದ್ರೆ DK Shivakumar ಅವರು ಸರ್ CWC ಮೆಂಬರ್ಗಳು ಕೂಡ ಕೆಲವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತಿದ್ದಾರೆ. ಅವರ ಒಂದು ಅಭಿಪ್ರಾಯಗಳು ಕೂಡ ಮುಖ್ಯ ಆಗುತ್ತಾ ಅಂತ.
BK DK Shivakumar ಆಗಲಿ ಯಾವುದೇ ಕಾಂಗ್ರೆಸ್ ಪಕ್ಷದ ನಾಯಕರು ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಅವರೇನು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರು BJPಯ ಸದಸ್ಯರಲ್ಲ. ಆದ್ದರಿಂದ ಎಲ್ಲರಿಗೂ ಸಹ ಹಕ್ಕಿದೆ ವರ್ಕಿಂಗ್ ಕಮಿಟಿ ಸದಸ್ಯರನ್ನ ಭೇಟಿ ಮಾಡಿ ಅವರ ಅನಿಸಿಕೆಗಳನ್ನ ಹೇಳಲಿಕ್ಕೆ. 27ನೇ ತಾರೀಕು ಡಿಸೆಂಬರ್ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಕಾರ್ಯಕಾರಿಣಿ ಸಭೆ CWC meeting ನಡೀತಾ ಇದೆ.
ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಮನ್ರೇಗಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಹೆಸರನ್ನು ಬದಲಾವಣೆ ಮಾಡಿ, ಅದರಲ್ಲಿರ್ತಕ್ಕಂಥ ನೀತಿ ನಿಯಮಗಳನ್ನೆಲ್ಲ ಬದಲಾವಣೆ ಮಾಡಿ ಬಡವರ ಮೇಲೆ ಬರೆಯನ್ನು ಹಾಕಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯ ವಿಚಾರದಲ್ಲಿ ಚರ್ಚೆ ಮಾಡಲು ಈ ಒಂದು ಸಭೆಯನ್ನು ಕರೆದಿದ್ದಾರೆ. ಅದರ ಜೊತೆಗೆ ಸುಳ್ಳು ಆಪಾದನೆಯ ಮೂಲಕ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ sonia gandhi ಮತ್ತು rahul gandhi, mallikarjun kharge ಅವರ ಮೇಲೆ ಏನು ಸುಳ್ಳು ಆರೋಪ ಮಾಡಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಮುಖಭಂಗ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಯಾವ್ಯಾವ ರೀತಿಯಲ್ಲಿ ಷಡ್ಯಂತ್ರ ಮಾಡ್ತಾರೆ ಅನ್ನೋ ವಿಚಾರದಲ್ಲಿ ಕೂಡ ಚರ್ಚೆ ಆಗುತ್ತೆ. ಈ ಚರ್ಚೆಯಲ್ಲಿ ಭಾಗವಹಿಸಲು ನಾವೆಲ್ಲರೂ ಸಹ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರು. ಅದರಲ್ಲಿ ಕರ್ನಾಟಕ ರಾಜ್ಯದಿಂದ ವೀರಪ್ಪ ಮೊಯ್ಲಿಯವರು, ನಾಜೀರ್ ಹುಸೇನ್ರವರು ಹಾಗೂ ನಾನು ಮತ್ತು ಇನ್ನೊಬ್ಬರು ಇದ್ದಾರೆ. ಒಟ್ಟು 4 ಜನ ಇದ್ದೀವಿ ನಾವು. ಈ ಸಭೆಯಲ್ಲಿ ಪಾಲ್ಗೊಂಡು ಮುಂದಿನ ವಿಚಾರಗಳನ್ನು ತಮ್ಮ ಮುಂದೆ ಬರ್ತೀನಿ.
ರಾಜ್ಯದ ವಿಚಾರಗಳು ಚರ್ಚೆ ಆಗುತ್ತೆ ಸರ್.
ರಾಜ್ಯ ರಾಜಕಾರಣದ ಬಗ್ಗೆ ಏನಾದ್ರು ಚರ್ಚೆ ಆಗ್ಬೋದಾ ಸರ್?
ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸೇರೋದು ದೇಶದ ವಿಚಾರಗಳನ್ನು ತಿಳಿಸ್ಲಿಕ್ಕೆ ವಿನ ರಾಜ್ಯದ ವಿಚಾರಗಳನ್ನು ಉಸ್ತುವಾರಿ ವಹಿಸಿರ್ತಕ್ಕಂಥ ಜನರಲ್ ಸೆಕ್ರೆಟರಿಗಳು ಮಾತ್ರ ವಿಚಾರಿಸ್ತಾರೆ.
ಉಸ್ತುವಾರಿ ಅವರು ಇಲ್ವೇ ಇಲ್ಲ, ಬಂದೇ ಇಲ್ಲ ಸರ್. ಇಷ್ಟೊಂದು ಗೊಂದಲಗಳಾದರೂ ಸಹ.
ಅವ್ರು ಬಂದಾಗ ಕೇಳಿ, ಅವ್ರ ಪರ ನಾನು ಮಾತಾಡಲಿಕ್ಕೆ ಆಗೋದಿಲ್ಲ.
ಸರ್, ಯಾಕಂದ್ರೆ DK Shivakumar ಅವರು ಸರ್ CWC ಮೆಂಬರ್ಗಳು ಕೂಡ ಕೆಲವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತಿದ್ದಾರೆ. ಅವರ ಒಂದು ಅಭಿಪ್ರಾಯಗಳು ಕೂಡ ಮುಖ್ಯ ಆಗುತ್ತಾ ಅಂತ.
BK DK Shivakumar ಆಗಲಿ ಯಾವುದೇ ಕಾಂಗ್ರೆಸ್ ಪಕ್ಷದ ನಾಯಕರು ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಅವರೇನು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರು, BJPಯ ಸದಸ್ಯರಲ್ಲ. ಆದ್ದರಿಂದ ಎಲ್ಲರಿಗೂ ಸಹ ಹಕ್ಕಿದೆ ವರ್ಕಿಂಗ್ ಕಮಿಟಿ ಸದಸ್ಯರನ್ನ ಭೇಟಿ ಮಾಡಿ ಅವರ ಅನಿಸಿಕೆಗಳನ್ನ ಹೇಳಲಿಕ್ಕೆ.